ಇಷ್ಟು ಮೊದಲ ದಾಳಿಯನ್ನು ನೋಡ್ತಾ ಇದ್ದಾವೆ. ಒಂದರ ನಿಖೇತ್ ಕಾರ್ನರ್ ವಿಭಾಗದಲ್ಲಿ. ಎಸ್ ಲೋಹಿತ್ ಗುಳವಾಡಿ ಗುಡಿಸಿದ್ದೇಶ್ವರ ತಂಡದ ಪರವಾಗಿ ಲೋಹಿತ್ ಮೊದಲ ದಾಳಿಯನ್ನು ಆರಂಭಿಸಿಕೊಂಡಿರುವಂತ. ಎಷ್ಟು ಟಚ್ ಮಾಡಿದಂತ ವಿಶ್ವಾಸ ಇದೆ, ಬಟ್ ನೋ ಪಾಯಿಂಟ್ಸ್. ಎಸ್ ಇಲ್ಲಿ ನವೀನ್, ಜೆರ್ಸಿ ನಂಬರ್ 10 ಕ್ರಮಾಂಕದ ದಾಳಿಗಾರ ನವೀನನ ದಾಳಿಯನ್ನು ನೋಡ್ತಾ ಇದ್ದೇವೆ. ಬೋನಸ್ ಕೂಡ ಆನ್ ಆಗಿರುವಂತ ವನಕೋಡ್ಲು. ಎಸ್, ಬೋನಸ್ಗಾಗಿ ಪ್ರಯತ್ನ. ಎಸ್, ಟಚ್ ಪಾಯಿಂಟ್. ನಿಖಿಲ್ ಹೊರಾಂಗಣಕ್ಕೆ ನಡೆದ್ರೆ ಮೊದಲ ಅಂಕದ ಸಂಪಾದನೆಯೊಂದಿಗೆ ವನಕೋಡ್ಲು. 1-0. The point will move to 1-0 in favour of Vanakodlu. ಈ ಒಂದು ಭಾಗದಲ್ಲಿ ರವಿ. ಆಹಾ, ರನ್ನಿಂಗ್ ಹ್ಯಾಂಡ್ ಟಚ್. ಪೃಥ್ವಿ ಹೊರಾಂಗಣಕ್ಕೆ ನಡೆದ್ರೆ ಲೋಹಿತ್ ಒಂದು ಅಂಕದ ಜೊತೆ ಒಲಿದಾಗ 1-1 ಸಮಬಲದ ಹೋರಾಟವನ್ನು ನೋಡ್ತಾ ಇದ್ದಾರೆ. The point is level 1-1. 1-1ರ ಸಮಬಲದ ಹೋರಾಟವನ್ನು ನೋಡ್ತಾ ಇದ್ದಾವೆ. ಇದು ಗುಡಿ ಸಿದ್ದೇಶ್ವರ ತಂಡದ ದಾಳಿಗಾರನ ದಾಳಿಯೊಂದಿಗೆ 1-1ರ ಸಮಬಲದ ಹೋರಾಟ. ಮತ್ತೆ ಲೋಹಿತ್, ಲೋಹಿತನ ದಾಳಿಯನ್ನು ನೋಡ್ತಾ ಇದ್ದಾವೆ. Yes, touch point. 2-1, 2-1. 2-1ರಲ್ಲಿ ಮುನ್ನಡೆಯಲ್ಲಿ ಹುಲಿಗೀರ್ತಿ ಕುಳುವಾಡಿ ಗುಡಿಸಿದ್ದೇಶ್ವರ ತಂಡ. ಬೋನಸ್ಗಾಗಿ ಪ್ರಯತ್ನಗಳು. ನವೀನ, ನವೀನ ಲಕ್ಷ್ಮೀಶನ ಜಾಣಮೆ ಇದು. 3-1. The point is moving to 3-1 in favour of. ಆಹಾ, ಡಿಫೆನ್ಸ್, ಬಲಿಷ್ಠವಾಗಿರುವಂತಹ ಡಿಫೆನ್ಸ್ ಇದು. ಆ 3-1ರ ಜೊತೆಗೆ ಮತ್ತೆ 4-1, 4-1 in favour of Gudi Siddeshwara. Super tackle one, Ravi. ಆಹಾ, ಆಹಾ.
ಸ್ಟ್ರಗಲಿಂಗ್, ಸ್ಟ್ರಗಲಿಂಗ್. ಅಯ್ಯೋ ದೇವ್ರೇ. ಅಲ್ಲಿ 4-3, 4-3, 4-3ರಲ್ಲಿ ಪ್ರಸ್ತುತ ಪಂದ್ಯಾಟ ನೋಡ್ತಾ ಇದ್ದಾರೆ. ಒಂದು ಅಂಕದ ಮುನ್ನಡೆಯೊಂದಿಗೆ ಗುಡಿಸಿದ್ದೇಶ್ವರ ಒಂದು ಅಂಕದ ಮುನ್ನಡೆಯನ್ನು ಕಾಣ್ತಾ ಇದ್ದಾವೆ. ಆಹಾ, ಮತ್ತು ಬ್ಯಾಕ್ ಕಿಕ್ ಮಾಡುವಂತ ಪ್ರಯತ್ನ. ಈ ನಡುವೆ ಒಂದು ಅಂಕದ ಜೋಡಣೆ. 5-3, 5-3. ವಿಶ್ರಾಂತಿಯ ಕೋರಿಕೆ. ಅಯ್ಯಯ್ಯೋ, ಇದು ಬಲಿಷ್ಠ ದೇಹದ ಇಲ್ಲಿ ಬಂಧನ. ರವಿಯನ್ನು ಹಿಡಿದ್ರೆ ಇಡೀ ಟೀಮ್ನೇ ಹಿಡಿದಂಗೆ ಆಗ್ತದೆ. ಎಸ್, ಇಲ್ಲಿ 6-3, 6-3. Super tackle is on. Lohitha ಒಂದೆಡೆ, ಒಂದೆಡೆ ಸುದೀಪ್. ಎಸ್, ಒಂದು ಅಂಕದ ಜೋಡಣೆ, 7-3. ಎಸ್, ನೋಡಿ, ಮುಂದಿನ ಪಂದ್ಯಾಟಕ್ಕಾಗಿ ತಂಡಗಳು ಸಿದ್ಧತೆ ಮಾಡಿಕೊಳ್ಳಿ. ಕರೆಯನ್ನು ರವಾನಿಸಿದ ಕೂಡಲೇ ತಂಡಗಳು ಬರ್ಬೇಕಣ್ಣ. ಅದೇ ತುಳಸಾಣಿ ಎ ವರ್ಸಸ್ ಸೋಪರ್ಣಿಕ ವಾರಿಯರ್ಸ್ ತಂಡಗಳು ಆದಷ್ಟು ಬೇಗನೆ ಒಳಾಂಗಣಕ್ಕೆ ಬರುವಂತ ಕರೆ ರವಾನಿಸ್ಕೊಳ್ತಾ ಇದ್ದಾವೆ. 7-3ರಲ್ಲಿ ಪ್ರಸ್ತುತ ಪಂದ್ಯಾಟವಿದೆ. ಸುದೀಪ all out. 1+2, 3 ಅಂಕಗಳು, 10-3. ಲೋಹಿತ ಸತತವಾಗಿ ಜೆರ್ಸಿ ನಂಬರ್ 47 ಕ್ರಮಾಂಕದಲ್ಲಿ ದಾಳಿಗಾರಿಕೆಯೊಂದಿಗೆ ಏಳು ಆಟಗಾರರ ಮಧ್ಯಭಾಗದಲ್ಲಿ ಬ್ಯಾಕ್ ಕಿಕ್ ಮಾಡುವಂತ ಪ್ರಯತ್ನ. ಪ್ರವೀಣ್ ಒಂದೆಡೆ ಆದ್ರೆ ಕಾರ್ನರ್ ವಿಭಾಗದಲ್ಲಿ ಇನ್ನೊಂದೆಡೆ ರವಿ. ಎರಡು ಆಟಗಾರರ ಮಧ್ಯಭಾಗದಲ್ಲಿ ಕಾರ್ನರ್, ಕಾರ್ನರ್, ಕಾರ್ನರ್. ಬೋನಸ್ಗಾಗಿ ಯಶಸ್ಸಿನ ಪ್ರಯತ್ನ, ಪ್ರಯತ್ನದಲ್ಲಿ ಯಶಸ್ಸು ಸಿಕ್ಕಿದೆ. ಒಂದು ಅಂಕದ ಜೋಡಣೆ, 11-3, 11-3. ತನ್ನ ಮೊತ್ತ, ತನ್ನ ಅಂಕ, ತನ್ನ ಪಾಯಿಂಟ್ಸ್ಗಳು 11-3 in favour of Gudisiddeshwara. S, ಇಲ್ಲಿ ಏ, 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 ಅಣ್ಣ ಸಾಕು. ಎಸ್, ನಂಬರ್ 47 ಕ್ರಮಾಂಕದ ದಾಳಿಗಾರ ಲೋಹಿತ್. ಬೋನಸ್ಗಳು ಆಗಿವೆ. ಏಕಾಂಗಿ ಪ್ರಯತ್ನ ವಿಫಲತೆ. ಪೃಥ್ವಿ ಹೊರಾಂಗಣಕ್ಕೆ ನಡೆದ್ರೆ ಲೋಹಿತ್ ಅಂಕಣದಲ್ಲಿ. 13. ರವಿ, ಬಲಿಷ್ಠ ದೇಹ ಇದು, ಬಾಹುಬಲಿ ಇದು. ಎಸ್, ಬಾಹುಬಲಿ ನಾ ಹಿಡೀಲಿಕ್ಕೆ ಆಗುದಿಲ್ಲ. ಅಲ್ಲಿ ಅನುಭವ ಕೇಳಿಬೇಕಾದ್ರೆ ಆ ಪ್ಲೇಯರ್ಸ್ ಹತ್ರ. 14-3, 14-3. ಮತ್ತೆ ಲೋಹಿತ್. 14-4ರಲ್ಲಿದೆ. 15-4.
15-4ರಲ್ಲಿ ಪ್ರಸ್ತುತ ಪಂದ್ಯಾಟ ನೋಡ್ತಾ ಇದ್ದಾರೆ. ಮಾಹಿ, ಆಹಾ, what a defence, lovely. ಎಲ್ಲವೂ ಕೂಡ ಕ್ಯಾಚಿಂಗ್. ಬಲಿಷ್ಠಗೊಂಡಿರುವಂತಹ ತಂಡ ಇದು. 16. ಎಸ್, ಕೊನೆಯ 3 ನಿಮಿಷದ ಆಟ ಬಾಕಿ ಉಳಿತದೆ. ಏಕಮುಖವಾಗಿ ಸಂಚಾರವನ್ನು ಮಾಡ್ತಾ ಇದೆ ಪಂದ್ಯಾಟ ಇದು. One side match. Ravi touch. S, Ravi ಹೊರಾಂಗಣಕ್ಕೆ ನಡೆದ್ರೆ ಮತ್ತೆ ದಾಳಿ ಆರಂಭವಾಗಿದೆ ಇಲ್ಲಿ. 16-4ರಲ್ಲಿದೆ ಪ್ರಸ್ತುತ ಪಂದ್ಯಾಟ. ಒಂದು ಅಂಕದ ಜೋಡಣೆ. 17-4, 17-4 in favour of Hulagirthi Kuluvadi Gudisiddeshwara. Yes, 17-4. The super tackle is on. Lohit once again. ಆಹಾ, ಪ್ರವೀಣ. ಏಕಮುಖವಾಗಿ ಸಾಗ್ತಾ ಇದೆ ಪಂದ್ಯಾಟ. ಮತ್ತೆ ಒಂದು ಅಂಕದ ಜೋಡಣೆ. 18-4, 18-4. The point will be moving to 18-4. Last 2 minutes full time. ಅಂತಿಮ 2 ನಿಮಿಷದ ಆಟ ಬಾಕಿ ಉಳಿತಾ ಇದೆ. ಒಂದು ಅಂಕದೊಂದಿಗೆ ಸುಜಿ ಮಣಿದಾಗ. Yes, all out. All entry. ಇಲ್ಲ. ಎಸ್, ಇಲ್ಲಿ 22-4. ಆಹಾ, ಅಯ್ಯೋ, 23, 23-4. ಮತ್ತೆ ಲಕ್ಷ್ಮೀಶ್ ದಾಳಿಯಲ್ಲಿ. ಲಕ್ಷ್ಮೀಶ್ ಬೋನಸ್ಗಾಗಿ ಪ್ರಯತ್ನ. ರವಿ ಕಾರ್ನರ್ ವಿಭಾಗದಲ್ಲಿ. ಇಲ್ಲಿ ಪ್ರವೀಣ, ಅಲ್ಲಿ ರವಿ, ಮಧ್ಯದಲ್ಲಿ ಲಕ್ಷ್ಮೀಶ್. ಎಸ್, ಬನ್ನಿ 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 ಬನ್ನಿ. ತಂಡಗಳು ಪ್ರವೇಶ ದ್ವಾರದ ಬಳಿ ಬನ್ನಿ. ಮುಂದಿನ ತಂಡ ಎಲ್ಲಿ ಅಣ್ಣ? ತಂಡ ಎಲ್ಲಿ? ತುಳಸಾಣಿಯೇ, ಪಂದ್ಯಾಟ ಮುಗಿತಾ ಬಂದಿದೆ. ಸೋಪಾಣಿಕ ವಾರಿಯರ್ಸ್ ಬನ್ನಿ. ಸೋಪಾಣಿಕ, ತುಳಸಾಣಿಯೇ ಬನ್ನಿ. ಸಂಪನ್ನ ಇಲ್ಲಿ, ಪ್ರಸನ್ನ. ಎಸ್, ಇನ್ನು ಕೆಲವೇ ಕೆಲವು ನಿಮಿಷಗಳ ಆಟ. 23-7, 23-7, 23-7. ಅಲ್ಲಿ ಲಕ್ಷ್ಮೀಶ್.
ಅಲ್ಲಿ ಎಲ್ಲ ತಂಡಗಳು ಗಮನಿಸಿ, ಈ ಅಂಕಣಕ್ಕೆ ಬಂದಿದ ತಕ್ಷಣವೇ ಡಿಸಿಪ್ಲಿನ್ ಅನ್ನು ಕಾಪಾಡಿಕೊಳ್ಳಿ ದಯವಿಟ್ಟು. ಇನ್ನು ಕೆಲವೇ ಕೆಲವು ಸೆಕೆಂಡುಗಳ ಆಟ ಮಾತ್ರ ಬಾಕಿ ಉಳಿದಿರುವಂತೆ. ಇದು ಅಂತಿಮ ದಾಳಿಯಾಗುವಂತ ಸಾಧ್ಯತೆಯನ್ನು ಕಾಣ್ತಾ ಇದ್ದೇವೆ. ಎಸ್, ಎಸ್, ಎಸ್! ಅಯ್ಯೋ, ಅಯ್ಯೋ, ಅಯ್ಯೋ! ಸಾಕು, ಸಾಕು! The time is over. ಪಂದ್ಯಾಟವನ್ನ ಜಯಗಳಿಸ್ತಾ ಇದೆ. ಅಭಿನಂದನೆಗಳು, ಅಭಿನಂದನೆಗಳು. ಶ್ರೀ ಹುಲಿಗಿತ್ತಿ ಫ್ರೆಂಡ್ಸ್ ಕುಳುವಾಡಿ ಗುಡಿಸಿದ್ದೇಶ್ವರದಿಂದ ಜಯವನ್ನು ದಾಖಲಿಸಿ ಮುಂದಿನ ಹಂತಕ್ಕೆ ತೇರ್ಗಡೆಗೊಂಡ್ರೆ.